ನಮಸ್ಕಾರ ಎಲ್ಲರಿಗೆ, ನಾ ನಿಮ್ಮ ಪ್ರೀತಿಯ ಬಡಗಾರ್ ಬಸ್ಸು. ಎಲ್ಲರೂ ಆರೋಗ್ಯವಾಗಿದ್ದಾರೆ ಅನ್ಕೋತೀನಿ. ಇವತ್ತು ನಾವು ಹೊಂಟಿವಿ ತಿರುಪತಿಯಿಂದ Mantralaya ಕ್ಷೇತ್ರಕ್ಕೆ. ತಿರುಪತಿಯಿಂದ ರೇಣಗುಂಟ ಜಂಕ್ಷನ್ ಬಂದಿವ್ರಿ. ಈಗ ರೇಣಗುಂಟ ಜಂಕ್ಷನ್ ಇಂದ Mantralaya ಕ್ಷೇತ್ರಕ್ಕೆ ಟ್ರೈನ್ ಐತ್ರಿ, ಅಲ್ಲಿಗೆ ಹೊಂಟಿವಿ ನೋಡ್ರಿ. ಈಗ ಜನರಲ್ ಟ್ರೈನ್ ಒಳಗ ಜರ್ನಿ ಮಾಡ್ಬೇಕಂದ್ರ ಭಾಳ ತಾಳ್ಮೆ ಬೇಕು ನೋಡ್ರಿಪ್ಪ. ಮತ್ತ ಅರ್ಧ ತಾಸ್ದಾಗ Mantralaya ಕ್ಕೆ ಹೋಗ್ತೀವಿ. ಜನರಲ್ ಟ್ರೈನ್ ಅಂದ್ರ ಹಿಂಗ ನೋಡ್ರಿ, ನಿಂದ್ರಾಕ ಕುಂದ್ರಾಕ ಜಾಗ ಒಮ್ಮೊಮ್ಮೆ ಸಿಗಂಗಿಲ್ಲ. ಕಲ್ಲಪ್ಪಣ್ಣ Mantralaya ಕ್ಕೆ ಬಂದಾನ್ರಿ.
ನನ್ನ ಯಾಕೆ ತೋರ್ತೀವಿ ಮಾರ ಉಳ್ಕಿದಾರ.
ಇದ ನೋಡ್ರಿ ಸೌಕರ Mantralaya ರೈಲ್ವೆ ಸ್ಟೇಷನ್. ಇಲ್ಲಿನ ರೈಲ್ವೆ ಸ್ಟೇಷನ್ದಾಗ ನಮ್ಮ ಸ್ವಾಗತಕ್ಕಾಗಿ ಆಟೋಗಳು ಕಾಯಕತ್ತ ನೋಡ್ರಿ ಸೌಕರ. ಇಲ್ಲಿನ ತೆಲುಗು ಭಾಷೆಗಿಂತ ಕನ್ನಡ ಭಾಷೆನ ಜಾಸ್ತಿ ಮಾತಾಡ್ತಾರೆ ಇಲ್ಲಿ. 50 ರೂಪಾಯಿ ಕೊಟ್ಟ ಆಟೋದಾಗ ಹೊಂಟಿವ್ರಿ ಸೌಕರ. ಭಾರಿ ಮಜಾ ಬರ್ತೈತ್ ನೋಡ್ರಿ ಸೌಕರ, ಹಿಂಗ ಆಟೋದಾಗ ಹೋದ್ ಮುಂದ ಭಾರಿ ಆಕತಿ.
చిన్నూరులో అట్లా ఎక్కుతారు, బాగా గమనించినాను ట్రైన్ చిన్నూరులో.
ಅಂತೂ ಪುಣ್ಯ ಸ್ಥಳಕ್ಕೆ ಕಾಲಿಟ್ಟಿವಿ ನೋಡ್ರಿ. ನನ್ನ ಎಷ್ಟೋ ಜನ ಕೇಳ್ತಾರ್ರಿ, ಯಾಕೆ ಹೋಗಿನಿ Mantralaya ಕ್ಕೆ ಅಂತ ಹೇಳಿ. ನಾ ಯಾಕೆ ಹೋಗೋಣ ಅಂದ್ರ ಇಲ್ಲಿ ನೋಡ್ರಿ ಒಂದ್ ಸ್ವಲ್ಪ. ಇಷ್ಟೊಂದು ಜನಗಳನ್ನ, ಇಷ್ಟೊಂದು ಭಕ್ತರನ್ನ ನೋಡಿದಾಗ ನಿಮ್ಗ ಆನ್ಸರ್ ಸಿಕ್ಕತ್ ಅನ್ಕೋತೀನಿ ರೀ. ದೇವರಂದ್ರ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲಿಯ ರಾಗಪ್ಪ ಅಂತ ಹಿರಿಯರ ಒಂದು ಮಾತ ಹೇಳ್ಯಾರ್ರಿ. ಇಲ್ಲಿಗೆ ಬಂದಾಗ ಸಿಗುವಂತ ನೆಮ್ಮದಿ ನೀವು 1 ಕೋಟಿ ರೂಪಾಯಿ ಕೊಟ್ರು ಸಿಗಂಗಿಲ್ರಿ ಎಲ್ಲಿ. ಇಲ್ಲಿ ಪ್ರತಿನಿತ್ಯ ಸಾವಿರಾರು ಲಕ್ಷಾಂತರ ಭಕ್ತರು ಬರ್ತಾರ್ರಿ. ಯಾಕಂದ್ರ ನಂಬಿಕೆ ರೀ, ಗುರುಗಳು ನನ್ನ ಜೊತೆ ಇದ್ದಾರೆ ಎಂಬ ಒಂದು ಸಂಪೂರ್ಣ ನಂಬಿಕೆ ರೀ. ಯಾಕಂದ್ರ ಎಷ್ಟೋ ಜನ ನಮ್ಮ ಆಪ್ತರೇ ನಮಗ ಮೋಸ ಮಾಡಿದಾಗ ಮನ್ಸಿಗೆ ಭಾಳ ಕೆಟ್ಟ ಅನ್ಸತ್ರಿ. ಆವಾಗ ನೆನಪು ಬರೋದ ಗುರುರಾಯರು. ಎಷ್ಟೇ ಜನ ಕೈ ಬಿಟ್ಟರು ಕೈ ಹಿಡಿದು ನಡೆಸುವವರು ಶ್ರೀ ಗುರುರಾಯರು ಇದಾರೆಂಬ ಒಂದು ಸಂಪೂರ್ಣ ನಂಬಿಕೆ ರೀ. ಗುಡ್ ಮಾರ್ನಿಂಗ್ ಸೌಕರ ಎಲ್ಲರಿಗೆ. ನಾವು ನಿನ್ನೆ ನೈಟ ಮಠದ್ದು ರೂಮ್ಸ್ ಇದ್ದು, ಮಠದ್ದು ರೂಮ್ಸ್ ಮಾಡಿದ್ವಿ. 500 ರೂಪಾಯಿ ರೂಮಿಗೆ 500 ರೂಪಾಯಿ ಡಿಪಾಸಿಟ್ ಇಟ್ಕೋತಾರು. ಎಲ್ಲ ಭಾರಿ ವ್ಯವಸ್ಥಿತ ಐತಿ ನೋಡ್ರಿಲ್ಲೇ. ರೂಮ್ ಮಾತ್ರ ಭಾರಿ ಐತಿ. ಮತ್ತು ಮಠದ ವತಿಯಿಂದ ಇರುವಂಥ ರೂಮ್ಗಳು ಬ್ಯಾಚುಲರ್ಸ್ ನಮ್ಮ ಥರ ಹುಡುಗರು ಹೋದ್ರೆ ಜಾಸ್ತಿ ಕೊಡಂಗಿಲ್ಲ ರೀ. ಯಾಕಂದ್ರೆ ಏನೇನೋ ಈಗಂತಿ ಎಲ್ಲ ಥರ ಚಟ ಮಾಡತ್ತಾರು, ದೇವಸ್ಥಾನಕ್ಕೆ ಹೋಗ್ಯಾರನ್ನು ಪರಿಜ್ಞಾನ ಸುಖ ಇರಂಗಿಲ್ಲ. ಹೀಗಾಗಿ ಅವ್ರು ನಮಗೆ ರೂಮ್ ಕೊಡಾಕ ಸ್ವಲ್ಪ ಹಿಂದ್ಮುಂದ್ ಮಾಡಿದ್ರು. ಆದರೂ ಅಲ್ಲಿ ನಮ್ಮ ಪರಿಚಯ ಇದ್ದಂಥ ವ್ಯಕ್ತಿಗಳು ಹೇಳಿದ್ರು, ಇಲ್ಲ ಅವ್ರು ಪ್ರತಿ ಸಲ ಬಂದಿರ್ತಾರೋ ಕೊಡ್ರಿ ಹಂಗೇನಿಲ್ಲ ಅಂತೇಳಿ ಆ ರೂಮ್ ಅಂತೂ ಕೊಟ್ರಿ ನಮಗೆ. ಎಲ್ಲವೂ ರಾಯರಿಚ್ಚರಿ, ನಮ್ದೇನಿಲ್ಲ. ದರ್ಶನ ಕೊಟ್ಟಿವಿ, ಬರ್ರಿ ಎಲ್ಲಾರು. ಮತ್ ನೋಡ್ರಿ ಏನು ವಿಸ್ಮಯ ಅಂದ್ರ, ದೇವರು ನಾವಾಗಿ ಯಾವಾಗ ಹೋಗ್ಬೇಕು ಅನ್ಕೋತೀವಿ, ಹೋಗಕ್ ಆಗಂಗಿಲ್ಲ. ದೇವರಿಗೆ ನಮ್ಮನ್ನ ಯಾವಾಗ ನೋಡ್ಬೇಕು ಅನ್ಸತ್ತಲ್ಲ ಅವಾಗ ಅವ್ರು ಕರ್ಸ್ಕೊಂಡೇ ಕರ್ಸ್ಕೋತಾರ.
ಎಷ್ಟೋ ಜನ್ಮದ ಪುಣ್ಯದ ಫಲ ರೀ ಇಲ್ಲಿಗೆ ಬರ್ಬೇಕಂದ್ರ. ರಾಯರ ದರ್ಶನಕ್ಕಿಂತ ಮೊದಲ ಮಂಚಾಲಮ್ಮ ದರ್ಶನ ಮಾಡ್ಬೇಕ್ರಿ. ಮಂಚಾಲಮ್ಮನ ಮಹಾ ಪುಣ್ಯ ಸ್ಥಳ ರೀ ಇದು. ಈಗ Mantralaya ರೀ. ಬರ್ರಿ ಎಲ್ಲರೂ ರಾಯರ ದರ್ಶನಕ್ಕ ಹೋಗೋನು. ಸ್ವರ್ಗದ ಅನುಭವ ಆತ್ ನೋಡ್ರಿ. ಈಗ ಎಷ್ಟೋ ಜನರ ಆಸೆ ಕನಸು ಇರ್ತತ್ರಿ ಗುರು ರಾಯರ ಸೇವೆ ಮಾಡ್ಬೇಕಂತ ಹೇಳಿ. ಗುರು ರಾಯರ ಮಠದೊಳಗ ಗುರುಪಾದ ಸೇವಾ ಕಾರ್ಯಾಲಯ ಅಂತ ಐತ್ರಿ. ಇಲ್ಲಿಗೆ ಬಂದ್ಮೇಲೆ ನಿಮ್ಮ ಹೆಸರನ್ನ ನೋಂದಾಯಿಸ್ಬೇಕ್ರಿ. ಆಮೇಲೆ ಅವ್ರು ನಿಮ್ಗ ಯಾವ ರೀತಿ ಸೇವಾ ಮಾಡ್ತೀರಿ ಅಲ್ಲಿ ಕರ್ಕೊಂಡು ಹೋಗ್ತಾರ. ಸೇವೆ ಅಂದ್ರ ಒಂದ್ ದಿನದ್ದು ಸೇವೆ ಮಾಡ್ಬೋದು, 3 ದಿನದ್ದು ಸೇವೆ ಮಾಡ್ಬೋದು, ಇಲ್ಲ ತಿಂಗಳ ಗಂಟ್ಲೆ ಇದ್ದು ಸೇವೆ ಮಾಡಬಹುದ್ರಿ. ನಿಮ್ಮ ಭಕ್ತಿ ತಕ್ಕ ನಿಮ್ಮ ಅನುಕೂಲ ತಕ್ಕ ನೀವು ಯಾವ ರೀತಿ ಸೇವೆ ಮಾಡ್ತೀರಿ ನಿಮ್ಮ ಮೇಲೆ ಬಿಟ್ಟಿದ್ರಿ. ರಾಯರ ಇಚ್ಛೆ ಅಂತ ಅನ್ನಪೂರ್ಣ ಭೋಜನ ಶಾಲೆ ಒಳಗ ನಾವು ಸೇವೆ ಮಾಡಕ್ ಬಂದಿದ್ದೀವ್ರಿ. ರಾಯರ ಸೇವೆ ಅಂದ್ರ ಎಲ್ಲಾ ತರ ಇರ್ತೈತ್ರಿ. ನೀವು ಪರಿಮಳ ಪ್ರಸಾದ ಪ್ಯಾಕ್ ಮಾಡಕ್ಕೂ ಹೋಗ್ಬೋದ್ರಿ, ಈಗ ಅನ್ನ ಪ್ರಸಾದ ನೀಡಾಕು ಬರ್ಬೋದ್ರಿ. ಎಲ್ಲವೂ ರಾಯರ ಇಚ್ಛೆ ರೀ. ನೀವು ಏನ ಸೇವೆ ಮಾಡ್ಬೇಕು ಅನ್ಕೊಂಡಿರಿ ಅದು ರಾಯರ ಇಚ್ಛೆ ಇರ್ತೈತಿ. ಆ ಇಚ್ಛೆ ಅಂತ ನೀವು ಸೇವೆ ಮಾಡ್ರಿ, ನಿಮ್ಗೆ ಇನ್ನೂ ಒಳ್ಳೇದಾಗತ್ರಿ. ಪ್ರತಿನಿತ್ಯ ಎಷ್ಟೋ ಜನ ಬರ್ತಾರೆ ಸೇವೆ ಮಾಡುವುದಕ್ಕ. ಮತ್ತೆ ಇಲ್ಲಿನ ಅನ್ನ ಪ್ರಸಾದ ಅಮೃತಕ್ಕೆ ಸಮ ಇರ್ತೈತ್ರಿ. ನಾವು ಕೂಡ ಅನ್ನ ಪ್ರಸಾದ ಮಾಡಿ ಈಗ ಹೊಂಟಿವ್ರಿ ಲಾಕರ್ ಕಡೆಗೆ. ಎಷ್ಟೋ ಜನ ಭಕ್ತರು ಬಂದಾಗ ರೂಮ್ ಸಿಗದೆ ಇದ್ದಾಗ ಲಾಕರ್ ಕೇಳ್ತಾರ್ರಿ. ಇಲ್ಲಿ ಲಾಕರ್ ಅವೈಲೇಬಲ್ ಐತ್ರಿ. 100 ರೂಪಾಯಿಕ ಲಾಕರ್ ಕೊಡ್ತಾರ ನೋಡ್ರಿ. ಒಬ್ಬರೇ ಬಂದಾಗ ಇಲ್ಲಿರೋದು ಭಾರಿ ಬೆಸ್ಟ್ ನೋಡ್ರಿ. ಪ್ರಸಾದ ಆದ್ಮೇಲೆ ನಾವು ಬಂದಿದ್ದು ಪರಿಮಳ ಪ್ರಸಾದ ತಗೊಳೋದಕ್ರಿ. ಇಲ್ಲಿ ಪರಿಮಳ ಪ್ರಸಾದ ಸಿಗ್ತತ್ರಿ. 30 ರೂಪಾಯಿಕ ಒಂದ್ ಪ್ಯಾಕೆಟ್ ಕೊಡ್ತಾರ್ರಿ. ನಿಮ್ಗೆ ಎಷ್ಟ್ ಬೇಕು ನೀವು ಅಷ್ಟ್ ತಗೊಳ್ಬೋದ್ರಿ. ಇದು ರಾಯರ ಪ್ರಸಾದ ರೀ. ಇನ್ನು ರಾಯರ ಮಠದಾಗ ಮ್ಯೂಸಿಯಂ ಕೂಡ ಐತ್ರಿ. ಈ ಮ್ಯೂಸಿಯಂ ಒಳಗ ಜ್ಞಾನದ ಭಂಡಾರ ಐತ್ರಿ. ಹೋಗಿ ಒಮ್ಮೆ ನೋಡ್ರಿ. ಮಠದ ಹೊರಗಡೆ ಮಂತ್ರಾಕ್ಷತೆ ಕೊಡ್ತಾರ್ರಿ. ಮಂತ್ರಾಕ್ಷತೆ ಇಸ್ಕೊಂಡ್ ಕಾಸ ನಾವು ಹೊಳಿ ಕಡೆ ಹೋದಿವ್ರಿ. ಭಾರಿ ಅಂದ್ರ ಭಾರಿ ವಿಶಾಲವಾಗಿ ಜಾಗ ಐತ್ ನೋಡ್ರಿ.
ತದ್ವಾಂ ತ್ವಂ ರಕ್ಷ ರಕ್ಷ ಮಾಂ ಕುರುವಂತರ್ಗತ ಭಾರತೀ ರಮಣ ರಾಜಾಧಿರಾಜ ಗೋವಿಂದ.
ಈಗ ರಾಯರ ರಥೋತ್ಸವ ಇರ್ತೈತ್ರಿ. ಬರ್ರಿ ರಾಯರ ರಥೋತ್ಸವ ನೋಡೋಣ್ರಿ.
ಗೋವಿಂದ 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 ಗೋವಿಂದ.
ಬ್ಯಾಕ್ ಸೈಡ್ ಹೋಗಿ. ಸೇವಿತಪರಂಘ್ರಿಪಯೋಜಲಜ್ಞಾ.
ಜೈವೇಶ ವೇದ ಗುಣ.
ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಮತ್ತೆ ಸಿಗುಣ್ರಿ, ಎಲ್ಲರಿಗೂ ನಮಸ್ಕಾರ.